जय सियाराम पर्यावरण रक्षा का संकल्प भक्ति का उत्सव यही है वसुंधरा पदयात्रा का लक्ष्य मैं संगीता कर आप सभी का वसुंधरा पदयात्रा 2025 में स्वागत करती हूं। यह पावन पदयात्रा निकली है रामानंद संप्रदाय के उपपीठ तेलंगाना से 27 सितंबर 2025 को और आज 12 अक्टूबर 2025 इस यात्रा का 16वां दिन भक्ति के सुरों में रमाय कारवा अब आगे बढ़ चला है आइए देखते हैं इस यात्रा का आज का द्वितीय सत्र जय सियाराम परिसरवन्नु रक्षसुव संकल्प भक्तिया चरणे इदु वसुंधरा पादयात्रेय उद्देश नानू संगीता मंदरूपकर निमेलरन्नु वसुंधरा पादयात्रे 2025 के स्वागतिसुतेने ಈ ಪವಿತ್ರ ಯಾತ್ರೆಯನ್ನು ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ರಾಮಾನಂದ ಪಂಥದ ಉಪವಲಯವಾದ ತೆಲಂಗಾಣದಿಂದ ಪ್ರಾರಂಭವಾಯಿತು ಮತ್ತು ಇಂದು ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಈ ಯಾತ್ರೆಯ ಹದಿನಾರನೇ ದಿನವಾಗಿದೆ ಭಕ್ತಿಯ ರಾಗಗಳಲ್ಲಿ ಮೂಳುಗಿರುವ ಈ ಕಾರವ ಈಗ ಮುಂದುವರಿಯುತ್ತಿದೆ ಈ ಪ್ರಯಾಣದ ಎರಡನೇ ಅವಧಿಯನ್ನು ನೋಡೋಣ दोपहर तो के महाप्रसाद और अल्प विश्रांति के उपरांत पूज्य पाठ जगत गुरु रामानंदाचार्य नरेंद्राचार्य जिनके दिव्य सिद्ध पादुकाओं को फूलों से सुशोभित रथ में विराजमान किया गया और ऐसे भक्ति श्रद्धा और उमंग से भरे इस वातावरण में वसुंधरा पदयात्रा ने अपने अगले नियोजित मार्ग पर प्रस्थान किया मध्यान महाप्रसादा मतु अल्प विराम प्रभुजी और सिद्ध पादुके ಹೂವುಗಳಿಂದ ಅಲಂಕರಿಸಿದ ರಥದಲ್ಲಿ ಇರಿಸಲಾಯಿತು ಭಕ್ತಿ ನಂಬಿಕೆ ಮತ್ತು ಉತ್ಸಾಹದಿಂದ ತುಂಬಿದ ಇಂತಹ ವಾತಾವರಣದಲ್ಲಿ ವಸುಂಧರಾ ಪಾದಯಾತ್ರೆಯು ದೈವಿಕವಾಗಿ ಯೋಜಿತವಾದ ಮಾರ್ಗದಲ್ಲಿ ಹೋರಾತಿತ್ತು तेल विश्व में ग्लोबल वार्मिंग का खतरा लगातार दुनिया में दिन प्रतिदिन बढ़ता जा रहा है प्रकृति असंतुलित हो गई है तापमान का तेजी से बढ़ना और बर्फ का पिघलना जैसे प्रकृति का नियंत्रण छूट चुका है इसलिए वातावरण का अनुमान लगाना मुश्किल हो गया है इसका असर मानवों की सेहत पर हो रहा है यह ग्लोबल वार्मिंग रोकने के लिए स्वयं से ही जन जागरूकता फैलानी होगी ವೃಕ್ಷ ಲಗಾ ಪಾನಿ ರೋಕ್ ರಕೋ ಜಲಸ್ತೋತ್ರ ಸಾಫ್ ರಕೋ ಆರ್ ಇಸ್ಲಿಯೇ ಅಧಿಕ ಸೆ ಅಧಿಕ ಪೌಧೆ ಲಗಾನೆ ಹೋಂಗೆ ಆರ್ಥಿಕ ತಾಪಮಾನ ಏರಿಕೆಯ ಬೆದರಿಕೆ ಪ್ರಪಂಚದಾದ್ಯಂತ ದಿನೇ ದಿನೇ ಹೆಚ್ಚುತ್ತಿದೆ ಪ್ರಕೃತಿ ಅಸಮತೋಲಗೊಂಡಿದೆ ವೇಗವಾಗಿ ಏರುತ್ತಿರುವ ತಾಪಮಾನ ಮತ್ತು ಕರಗುತ್ತಿರುವ ಮಂಜುಗಡ್ಡೆ ಪ್ರಕೃತಿ ನಿಯಂತ್ರಣ ಕಳೆದುಕೊಳ್ಳಲು ಕಾರಣವಾಗಿದೆ ಅದರಿಂದ ಹವಾಮಾನವನ್ನು ಊಹಿಸುವುದು ಕಷ್ಟಕರವಾಗಿದೆ ಇದು ಮಾನವನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ ಜಾಗತಿಕ ತಾಪಮಾನ ಏರಿಕೆಯನ್ನು ತಡೆಯಲು ನಾವು ಸಾರ್ವಜನಿಕರಲ್ಲಿ ಜಾಗೃತಿ ಮಾಡಿಸಬೇಕು ಮರಗಳನ್ನು ನೀರನ್ನು ಸಂರಕ್ಷಿಸಿ ಮತ್ತು ನೀರಿನ ಮೂಲಗಳನ್ನು ಸ್ವಚ್ಛವಾಗಿದೆ ಅದರಿಂದ ನಾವು ಸಾಧ್ಯವಾದಷ್ಟು ಮರಗಳನ್ನು ನೇಡಬೇಕು होटल सयाद्री हाथी तालुका सांगोला इस स्थान पर अल्पहार की व्यवस्था की गई थी वसुंधरा पदयात्रा का इस जगह स्वागत किया गया रामानंद संप्रदाय के वेद संपन्न पुरोहितों द्वारा यजमानों के हाथों प्रभु जिन के दिव्य सिद्ध पादुकाओं का पंचोपचार पूजन संपन्न हुआ इसके बाद ಶ್ರೀ ಸಂಜೀವ ಭೇಜಿ ಅತ್ಯಂತ ಆದರ ಪ್ರೇಮ ಸಭಿ ಪದಯಾತ್ರಿಯ ಅಲ್ಪಹಾರ ಕಿ ವ್ಯವಸ್ಥಾ ಕತಶಃ ಅಭಿನಂದನ್ ಭಕ್ತಿ ಪರೋಸಿ ಗಿ ಪ್ರಸಾದಿ ಔರ ಪ್ರೇಮ ಭಾವೆ ಕೈಯ ಸೇವಾ ಉಂಟ ಶ್ರೀ ಗುರುಚರಣೋ ಮೇಲೆ ಸಮರ್ಪಿತ ಅಂಗೋಲಾ ತಾಲೂಕಿನ ಹೋಟೆಲ್ ಸಹ್ಯಾದ್ರಿ ಹತ್ತಿದಲ್ಲಿ ಉಪಹಾರ ಕುಟವನ್ನು ಇರಿಪಡಿಸಲಾಗಿತ್ತು ವಸುಂಧರಾ ಪಾದಯಾತ್ರೆಯಣ್ಣು ಇಲ್ಲಿ ಸ್ವಾಗತಿಸಿದರು ರಾಮಾನಂದ ಪಂಥದ ವೇದ ಪಾರಂಗತ ಪುರೋಹಿತರು ಅವರ ಭಕ್ತರ ಕೈಗಳ ಮೂಲಕ ಪ್ರಭುಜಿಯವರ ದೈವಿಕ ಪಾದುಕೆಗಳ ಪಂಚೋಪಚಾರ ಪೂಜೆಯನ್ನು ಮಾಡಿದ್ದರು ಶ್ರೀ ಸಂಜೀವ್ ಬುರೆಯವರು ಎಲ್ಲ ಯಾತ್ರಿಕರಿಗೆ ಅತ್ಯಂತ ಗೌರವ ಮತ್ತು ಪ್ರೀತಿಯಿಂದ ಎಲ್ಲ ಯಾತ್ರಿಕರಿಗೆ ಉಪಹಾರ ಕೂಟಗಳನ್ನು ಇರಿಪಡಿಸಲಾಯಿತು ಮತ್ತು ಅವರನ್ನು ಋತುಪೂರ್ವಕವಾಗಿ ಅಭಿನಂದನಿಸಲಾಯಿತು ಅವರು ಈ ಪ್ರಸಾದವನ್ನು ಭಕ್ತಿಯಿಂದ ಬಾಡಿಸಿದರು ಮತ್ತು ಈ ಸೇವೆಯನ್ನು ಪ್ರತಿಯಿಂದ ಶ್ರೀ ಗುರುಗಳ ಪಾದಗಳಿಗೆ ಅರ್ಪಿಸಿದ್ದರು ಸ್ವಾಗ ಸದಾ ನಂತರೋ ತಾಲೂಕೆ ಸಾಂಗೋಲೇಶ ಕಾಲೇಜು ವಸುಂಧರಾ ಪಾದಯಾತ್ರ ಬಂದ ಹೂಗಳ ಪರಿಮಳ ಮತ್ತು ರಂಗೋಲಿಯ ಬಣ್ಣಗಳಿಂದ ತುಂಬಿತ್ತು ಪ್ರಕೃತಿಯ ವಸುಂಧರ ಪಾದಯಾತ್ರೆಯನ್ನು ಸ್ವಾಗತಿಸಿದಂತೆ ಅದ್ಭುತವಾದ ವಾತಾವರಣ ಸೃಷ್ಟಿಯಾಯಿತು रामानंद संप्रदाय के वेद संपन्न पुरोहितों द्वारा प्रभु जिनके दिव्य सिद्ध पादुकाओं के षडोशोपचार विधि से पूजन यजमानों के हाथों संपन्न हुआ यजमानों ने भक्ति और श्रद्धा के साथ इस पूजन में पूर्ण समर्पण भाव से भाग लिया था रामानंद पंथदा वेद पठन कारदा पुरोहितोरु षोशोपचारा विधानदा मूल का प्रभुजी अवरा ಸಿದ್ಧಪಾದುಕೆಗಳ ಸಂಜೆ ಪೂಜೆಯನ್ನು ಪಡೆದರು ಭಕ್ತರು ಈ ಪೂಜೆಯಲ್ಲಿ ಸಂಪೂರ್ಣ ಭಕ್ತಿ ಮತ್ತು ಭಕ್ತಿಯಿಂದ ಭಾಗವಹಿಸಿದರು पांच जगत गुरु रामान्य नरेंद्राचार्य जिनके दिव्य सिद्ध पादुका पूजन के बाद घंटानाद शंख ध्वनि और मृदुंग की मधुर लय पर सभी ने और भक्तजनों ने आनंद पूर्वक संध्या आरती संपन्न की पांच जगत गुरु रामानंदाचार्य नरेंद्राचार्य जी और ಸಿದ್ಧಪಾದುಕೆಗಳನ್ನು ಪೂಜೆಯ ನಂತರ ಎಲ್ಲ ಯಾತ್ರಿಕರು ಮತ್ತು ಭಕ್ತರು ಘಂಟೆಗಳು ಶಂಖಗಳ ನಾದ ಮತ್ತು ಮೃದುಂಗದ ಲಯಕ್ಕೆ ಸಂಜೆಯ ಆರತಿಯನ್ನು ಸಂತೋಷದಿಂದ ಮಾಡಿದ್ದರು के उपरांत पावन महाप्रसाद का आयोजन किया गया था श्री संदीप अतनुरेजी जी ने समर्पण भाव से अन्नदान किया था महाप्रसाद में श्री मारुति पुण्डली जगमवाड़ जी ने मीठे व्यंजन अर्पित किए थे इन सेवाभावी दाताओं का कोटिशाह अभिनंदन इनका यह पुण्यदान सभी के लिए प्रेरणादायक है ಆರತಿಯ ನಂತರ ಪವಿತ್ರ ಮಹಾಪ್ರಸಾದವನ್ನು ಆಯೋಜಿಸಲಾಯಿತು ಶ್ರೀ ಸಂದೀಪ್ ಅವರು ಭಕ್ತಿಯಿಂದ ಅನ್ನದಾನ ಮಾಡಿದ್ದರು ಶ್ರೀ ಮಾರುತಿ ಪುಂಡ್ಲಿಕ್ ಅವರು ಮಹಾಪ್ರಸಾದದ ಭಾಗವಹಿ ಸಿಹಿ ತಿನಿಸಿಗಳನ್ನು ಅರ್ಪಿಸಿದರು ಈ ದತ್ತಿದಾನ್ಗಳಿಗೆ ಋತುಪೂರ್ವಕ ಧನ್ಯವಾದಗಳು ಅವರ ದತ್ತಿದೇನಿಗೆ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಸಭಿ ನಾನೇ ಆನಂದ ವಸುಂಧರಾ ಪದಯಾತ್ರ ಸತ್ರ ಕಾ ರಾತ್ರಿಕಾಲೀನ ಆರತಿ ಸಂಪನ್ನ ಹೋಗಿ ತೀರ್ಶ್ರಾಮೆ ಹಮ್ ಪುನಃ ಮಿಲೆಂಗೇ ಕಲ್ ಸುಬಹ ತೋ ಜಯ ಸಿಯಾರಾಮ್ ನೀವೆಲ್ಲರೂ ವಸುಂಧರಾ ಯಾತ್ರೆಯ ಈ ಎರಡನೇ ಅವಧಿಯನ್ನು ಆನಂದಿಸಿದ್ದರೆ ರಾತ್ರಿ ಆರತಿಯನ್ನು ಇಲ್ಲಿ ಮಾಡಲಾಗುತ್ತದೆ ಮತ್ತು ಎಲ್ಲ ಯಾತ್ರಿಕರು ಇಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ ನಾವೆಲ್ಲರೂ ನಾಳೆ ಮುಂಜಾನೆ ಮತ್ತೆ ಭೇಟಿಯಾಗುತ್ತೇವೆ ಅಲ್ಲಿಯವರೆಗೆ ಎಲ್ಲರಿಗೂ ಜೈ ಸ್ವಾಮಿ ನರೇಂದ್ರ ಸ್ವಾಮಿ